ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕರು ಇವತ್ತೇನು ನಮಗೊಂದು ಮನವಿಯನ್ನು ಕಳಿಸಿದ್ದಾರೆ. ಮನವಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಹಾಸನ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ. ಮನವಿಯಲ್ಲಿ ಇರ್ತಕ್ಕಂಥ ವಿಚಾರ, ಸಾರ್ವಜನಿಕ ಸ್ಥಳಗಳಲ್ಲಿ ಸಮೂಹ ನಮಾಜ್ ನಡೆಸುವ ಹೆಸರಿನಲ್ಲಿ ರಸ್ತೆ, ಸರ್ಕಾರಿ ಆವರಣ ಮತ್ತು ಸಾರ್ವಜನಿಕ ಸೌಕರ್ಯಗಳ ದುರುಪಯೋಗ ಆಗ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ನೀಡ್ತಾ ಇದ್ದೀವಿ. ಮಾನ್ಯ ರಾಜ್ಯಪಾಲರು ಮಧ್ಯಪ್ರವೇಶಿಸಿ ಕರ್ನಾಟಕ ರಾಜ್ಯ ಸರ್ಕಾರ, ಕಾಂಗ್ರೆಸ್ ರಾಜ್ಯ ಸರ್ಕಾರಕ್ಕೆ ಇವತ್ತು ಅವರು ಈ ಒಂದು ಮಾನದಂಡವನ್ನು ಹೇಳಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ನೀವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯನ್ನು ಬ್ಯಾನ್ ಮಾಡೋದೇ ಆದರೆ ಪ್ರತಿದಿನ ಪ್ರತಿನಿತ್ಯ ಹಬ್ಬ ಹರಿದಿನಗಳಲ್ಲಿ ಮುಸಲ್ಮಾನರು ರಸ್ತೆಯಲ್ಲಿ ನಮಾಜ್ ಮಾಡ್ತಕ್ಕಂಥ ಸಂದರ್ಭ ಈಗಾಗಲೇ ನಿರ್ಮಾಣ ಆಗಿದೆ. ಇನ್ನು ಮುಂದೆ ಜಿಲ್ಲಾಧಿಕಾರಿಗಳ ಆವರಣದಲ್ಲೂ ಕೂಡ ನಮಾಜ್ ಮಾಡುವಂಥ ಸಂದರ್ಭ, ಮುಂದೆ ರಸ್ತೆಯಲ್ಲಿ ನಮಾಜ್ ಮಾಡುವಂಥ ಸಂದರ್ಭ ಈಗಾಗಲೇ ಹಿಂದೆ ಒಂದ್ಸಲ ಆಗಿತ್ತು. ನಾವು ಅದನ್ನು ಹಿಂದೂ ಸಂಘಟನೆಗಳನ್ನು ವಿರೋಧ ವ್ಯಕ್ತಪಡಿಸಿದ್ವಿ. ಈಗಾಗಲೇ ಸ್ವಯಂ ಪ್ರೇರಿತವಾಗಿ ಖರ್ಗೆ, ಮಿಸ್ಟರ್ ಖರ್ಗೆ ಇವತ್ತೇನು ಅವರ ರಾಜ್ಯದ ಅವರ ಜಿಲ್ಲೆಯಲ್ಲಿರ್ತಕ್ಕಂಥ ಅವರ ಒಂದು ಕಾನ್ಸ್ಟಿಟ್ಯೂಷನ್ನೇ ಅವ್ರು ರೆಡಿ ಮಾಡೋಕ್ಕಾಗಿಲ್ಲ. ಅಲ್ಲಿರ್ತಕ್ಕಂಥ ಗುಂಡಿಗಳನ್ನೇ, ಅಲ್ಲಿರ್ತಕ್ಕಂಥ ಮತದಾರರಿಗೆ ಓಟ್ ಹಾಕಿದ ಮತದಾರರ ಒಂದು ವೈಫಲ್ಯತೆನೇ ಸರಿ ಮಾಡೋಕ್ಕಾಗಿಲ್ಲದಂತಹ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಮಗ ಖರ್ಗೆ, ಪ್ರಿಯಾಂಕ್ ಖರ್ಗೆ ಅವರೇ, ನೀವೇನಾರ ರಾಷ್ಟ್ರೀಯ ಸ್ವಯಂ ಸೇವಕನ ಸಂಘಟನೆಯನ್ನು ಬ್ಯಾನ್ ಮಾಡೋದಾದರೆ ಇಲ್ಲಿ ಕರ್ನಾಟಕದಲ್ಲಿ SDP ಇದೆ, ಮುಸಲ್ಮಾನ ಸಂಘಟನೆಗಳ ಬೇಕಾದಷ್ಟಿದೆ, ಅದನ್ನು ಮಾಡಿ. ಇವತ್ತು ಯಾರು ಶ್ರೀರಾಮ್ ಸೇನೆ ಆಗಲಿ, ಹಿಂದೂ ಸಂಘಟನೆ ಆಗಲಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯವರಾಗಲಿ, ಯಾರು KG Halli police station, ಹುಬ್ಳಿಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್, ಹಾಸನಲ್ಲಿರ್ತಕ್ಕಂಥ ಪೊಲೀಸ್ ಸ್ಟೇಷನ್, ಸಾರ್ವಜನಿಕರ ಏನು ಕಾರ್ಯಗಳಲ್ಲಿ ಯಾರೂ ಕೂಡ ತೊಡಗಿ ಅವ್ರಿಗೆ ಡ್ಯಾಮೇಜ್ ಮಾಡಿಲ್ಲ. ಮಾಡಿರ್ತಕ್ಕಂಥ ಜಿಹಾದಿ ಮುಸಲ್ಮಾನ್ ಸಂಘಟನೆಯ ಕಾರ್ಯಕರ್ತರುಗಳು. ನಿಮ್ಗೆ ಯಾಕೆ ನಮ್ಮ ಮೇಲೆ ದ್ವೇಷ? ಯಾಕೆ ನಾವೆಲ್ಲ ನಿಮಗೆ ಓಟ್ ಹಾಕಿ ಗೆಲ್ಸಿಲ್ವಾ? ನಮ್ಮ ಹಿಂದೂ ಬಂಧುಗಳು ಓಟ್ ಹಾಕಿಲ್ವಾ? ನೀವು ಬರೀ ಮುಸಲ್ಮಾನ್ ಓಟಲ್ಲೇ ಗೆದ್ದಿದ್ದೀರಾ? ನೀವು ಇದೇ ಥರ ದರ್ಪವನ್ನು ಹಿಂದೂಗಳ ಮೇಲೆ ಹೇರಿದ್ದಲ್ಲೇ ಆದರೆ ನೀವು ಹಾಸನಕ್ಕೆ ಏನಾರು ಮಂತ್ರಿಯಾಗಿ ಬಂದಂಥ ಸಂದರ್ಭದಲ್ಲಿ ಈಗಾಗಲೇ ಇರ್ತಕ್ಕಂಥ ಕಪ್ಪು ಮುಖವನ್ನು ಇನ್ನೂ ಮಸಿ ಬಳಿದು ಕಪ್ಪು ಮುಖ ಮಾಡುವುದಕ್ಕೆ ಶ್ರೀರಾಮ್ ಸೇನೆ ಸಂಘಟನೆ ರೆಡಿಯಾಗಿದ್ದೀವಿ. ನಿಮಗೇನಾರು ನೈತಿಕತೆ ಇದೆಯಾ? ನಿಮಗೇನಾರು ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯ ಬಗ್ಗೆ ಮಾತಾಡೋದಕ್ಕೆ ನಿಮಗೇ ನೈತಿಕತೆ ಇದೆ? ನೀವೇ ಜಿಹಾದಿ ಮುಸಲ್ಮಾನರವನ್ನು ಸಾಕ್ತಿರ್ತಕ್ಕಂಥ ರಾಜಕಾರಣಿಗಳು ನೀವು. ನಿಮಗೆ ಯಾವುದೇ ನೈತಿಕತೆ ಇದೆ? ದೇಶದ ಯಾವುದೇ ಆಪತ್ತು ಬಂದರೆ ಸಾರ್ವಜನಿಕರಿಗೆ ಮೊದಲು ನಿಲ್ತಕ್ಕಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಟನೆಯವರು, ಹಿಂದೂ ಸಂಘಟನೆಯವರು. ಇದು ನಿಮ್ಮ ತಲೆಯಲ್ಲಿ ನೆನಪಿರಲಿ. ನಿಮಗೇನಾರು ಔರಂಗಜೇಬಿನ ರಕ್ತ ನಿಮ್ಮಲ್ಲಿ ಹರಿದಿದೆಯಾ ಅನ್ನೋದನ್ನ ಮೊದಲು ಬ್ಲಡ್ ಟೆಸ್ಟ್ ಮಾಡಿ ತಿಳ್ಕೊಳ್ಳಿ. ಯಾಕೆಂದರೆ ಇಲ್ಲಿ ನಾವೆಲ್ಲ ಶಿವಾಜಿ, ಕಿತ್ತೂರು ರಾಜ ಚೆನ್ನಮ್ಮ ಇಂಥ ವೀರ ಒನಕೆ ಓಬವ್ವ ಅಂಥವರ ರಕ್ತದಲ್ಲಿ ಹುಟ್ಟಿರ್ತಕ್ಕಂಥ ನಾವು ಹಿಂದೂಗಳು ರೀ, ಬಹುಸಂಖ್ಯೆ ಹಿಂದೂಗಳಿದ್ದೀವಿ. ನಿಮಗೆ ಯಾಕೆ ನಮ್ಮ ಮೇಲೆ ತಾಸ್ತರ ಇದೆ? ನಿಮಗೆ ಯಾಕೆ ನಮ್ಮ ಮೇಲೆ ಕೋಪ ಇದೆ? ಅದೇ ಜಿಹಾದಿಗಳು ಬಂದರೆ ಅವರಿಗೆ ರೆಡ್ ಕಾರ್ಪೆಟ್ ಹಾಕಿ ಅವ್ರನ್ನ ಸ್ವಾಗತ ಮಾಡ್ತೀರಾ, SDP ಅವ್ರನ್ನ ಸ್ವಾಗತ ಮಾಡ್ತೀರಾ? ನಿಮಗೇನಾರ ಮಾನ ಮರ್ಯಾದೆ ಇದೆಯಾ ನಿಮಗೆ? ಇವತ್ತೇ ಹೇಳ್ತಿದ್ದೆ, ಹುಷಾರ್. ಇನ್ನು ಮುಂದೆ ಹಿಂದೂ ಸಂಘಟನೆಯವರ ಮೇಲೆ ನೀವೇನಾದ್ರು ದರ್ಪ ತೋರಿಸಿದ್ದಲ್ಲೇ ಆದರೆ ನಾವು ಇದೀವಿ ಮುಂದೆ, ನಿಮಗೆ ಏನು ಮಾಡಬೇಕು ಅಂತ ನಾವು ತೋರಿಸ್ತೀವಿ ಮುಂದೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾವು ಈಗಾಗಲೇ ಗೌರವಾನ್ವಿತ ರಾಜ್ಯಪಾಲರಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಈ ಮನವಿನ ಸಲ್ಲಿಸ್ತಕ್ಕಂಥ ಮನವಿಯನ್ನು ರಾಜ್ಯಪಾಲರು ಈಗ ಕೂಡಲೇ ಮಧ್ಯಪ್ರವೇಶಿಸಿ ಇದಕ್ಕೆ ಕಡಿವಾಣ ಹಾಕ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ತೀನಿ. ನಾನು ಜಾನಕೆರೆ ಹೇಮಂತ್, ಶ್ರೀರಾಮ ಸೇನೆ ಸಂಘಟನೆಯ ದಕ್ಷಿಣ ಪ್ರಾಂತ ಸಹ ಕಾರ್ಯದರ್ಶಿ, ನಮ್ಮ ಧರ್ಮನಾಯಕ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಉಪಾಧ್ಯಕ್ಷರು ಪುನೀತ್, ಮತ್ತು ಅರಕಲಗೌಡ ಅಮಿತ್, ಮತ್ತು ಧರ್ಮನಾಯಕ್, ಮತ್ತು ದರ್ಶನ್, ಮತ್ತು ನಗರಾಧ್ಯಕ್ಷರು, ಮತ್ತು ಮಂಜು ಅವರು, ಮತ್ತು ಮಹೇಶ್, ನಿಮ್ಮ ಹೆಸರು ನಿತಿನ್, ಇವರೆಲ್ಲ ಕಾರ್ಯಕರ್ತರಿಗೆ ಮನವಿ ಕೂಡ ಹೋಗ್ತಾ ಇದ್ದೀವಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.